ಪಾರ್ಕಲ್ಲಿ ಒಂದು ಟವರ್ ಮಾಡಿದ್ದಾರೆ. ಆ ಟವರಲ್ಲಿ ಅದಕ್ಕೊಂದು ಸಿಹಿ ಪದಾರ್ಥ ಇಟ್ಟಿರ್ತಾರೆ. ಆ ಪದಾರ್ಥದ ಒಂದು ಸ್ವಲ್ಪ ಚಾಕ್ಲೇಟ್ ಶೇಪ್ ಥರ ಕಾಣ್ತಾ ಇರ್ತದೆ. ಅದ್ರ ಮೇಲೆ ಈ ಬಟರ್ಫ್ಲೈ ಬಂದ್ಬಿಟ್ಟು ಕೂತ್ಕೊಳ್ಳುತ್ತೆ. ಆಮೇಲೆ ಅದಕ್ಕೆ ಅಭ್ಯಾಸ ಆಗಿದೆ ಅಂತ ಕಾಣುತ್ತೆ. ಸೊ ಚಿಟ್ಟೆಗಳು ಬಂದ್ಬಿಟ್ಟು ಎಲ್ಲರೂ ಕೆನ್ನೆ ಮೇಲೆ, ತಲೆ ಮೇಲೆ, ಭುಜದ ಮೇಲೆ ಎಲ್ಲ ಕೂತ್ಕೊಳ್ಳುತ್ತೆ. ಇದು ಒಂದು ಚಿಟ್ಟೆ ನಮ್ಮ ಧರ್ಮಪತ್ನಿಯವರ ಮೇಲೆ ಬಂದು ಕೂತ್ಕೊಳ್ತು. ಸೊ ಕೊನೆಗೆ ಬಂದ್ಬಿಟ್ಟು ನನ್ನ ಕೂತ್ಕೊಂಡಿದೆ. ಅದಕ್ಕೆ ಒಂದು ಕಣ್ಣಿದೆ. ಸೊ ಬೆಂಗಳೂರಿನಲ್ಲೂ ಸಹ ಒಂದು ಬನಘಟ್ಟದಲ್ಲಿ ಒಂದು ಬಟರ್ಫ್ಲೈ ಪಾರ್ಕ್ ಇದೆ. ಇಲ್ಲೂ ಸಹ ತುಂಬ ದೊಡ್ಡ ಮಾಡಿದ್ದಾರೆ. ಭಾಳಷ್ಟು ಟೂರಿಸ್ಟು ಅಟ್ರ್ಯಾಕ್ಟ್ ಮಾಡುತ್ತೆ ಇಲ್ಲಿ. ಭಾಳಷ್ಟು ಇದರ ಪ್ರಭೇದಗಳನ್ನ ಇಲ್ಲಿ ರೂಪಿಸಿ ತೋರಿಸಿದ್ದಾರೆ. ಅದರ ಒಂದು ಗ್ಯಾಲರಿ ಸಹ ಮಾಡಿದ್ದಾರೆ. ಆ ಗ್ಯಾಲರಿನಲ್ಲಿ ತುಂಬಷ್ಟು ವಸ್ತುಗಳನ್ನ ನಾವು ನೋಡ್ಬೋದು. ಸೊ ಒಟ್ಟಾಗಿ ತುಂಬ ಜನ ಇದನ್ನು ಅನುಭವಿಸ್ತಾ ಇದ್ದಾರೆ. So aged aunty also just watching this. Hi, just look at this.
Hello. It's a nice
Say hello, say hello. Thank you, thank you.